ಏನ್ ಮಾಡೋದು? ಶಿವಭಕ್ತರೊಡನೆ ನಗುವುದಯ್ಯ ನುಡುವುದಯ್ಯ. ಚಂದಾಗಿ ಭಕ್ತರ ಜೊತೆ ಸಂಸಾರದಲ್ಲಿ ಹುಟ್ಟಿ ಸಮಸ್ಯೆಗಳು ಬಹಳ ಅದಾವ, ಅದು ಹುಟ್ಟಿ ಮತ್ತೊಂದು ನಾವು ಬಯಸಂಗಿಲ್ಲ. ಏನು ಬಯಸ್ತೀನಿ ಅಂತಂದ್ರೆ, ಬಂದೀವಿ ಮೊದಲ ಕಷ್ಟದಾಗಿದ್ದೀವಿ, ಸಂಸಾರ ಹಿಂಗೆ ಸಮಸ್ಯೆಗಳು ಗೂಡದ. ಶಿವಭಕ್ತರ ಜೊತೆಗೆ ನೋಡೋದೈತಿ, ನುಡಿಯೋದೈತಿ, ನಗೋದೈತಿ. ಇಷ್ಟು ಮಾತು ಬಿಡ್ರಿ. ಮನಸ್ಸು ತುಂಬ ಮಾತಾಡೋದ್ರಿಂದ, ಮನಸ್ಸು ಬಿಚ್ಚಿ ಮಾತಾಡೋದ್ರಿಂದ ಮನಸ್ಸು ಹಗರಾಕತಿ. ಮತ್ತು ಹೃದಯ ತುಂಬ ನಗೋದ್ರಿಂದ ಏನಾಕತಿ? ಯಾಕಂದ್ರೆ ಹ್ಯಾಪಿ ಆಗತ್ತೆ ಜೀವನ. ಇದು ಸಾಮಾನ್ಯ ಜನಗಳಿಗೆ ಸಮೇತವಾಗಿ ಬಸವಣ್ಣನವರು ತಮ್ಮ ಅಂತಃಕರಣ ದೃಷ್ಟಿಯನ್ನು ಬೀರಿ ಇಂಥ ವಚನಗಳನ್ನು ಬರೆದಾರೆ. ಈ ವಚನಗಳನ್ನು ನಮಗೆ ಅನುಸರಿಸೋದಕ್ಕೆ ಬೇಕಾಗ್ಯದ. ಇದು ಒಂದು ಮಾತು. ಒಂದು ಇನ್ನೊಂದೆರಡು ಮಾತು ಏನಂತಂದ್ರೆ, ಕಲ್ಯಾಣದೊಳಗೆ ಏನ್ ನಡೀತು ಮೌಳಿಗೆ ಮಾರೇನವ್ರು ಬರ್ದಾರ. ಬಸವ ಜಯಂತಿ ದಿವಸ ನಮಗೆಲ್ಲ ಗೊತ್ತಿರ್ಬೇಕಾದಂಥ ಕೆಲವು ವಿಚಾರಗಳು ಮುಂಜಾನೆ ಮಾತಾಡಿದದನ್ನ. ಏನಂತ ಕೇಳಿದ್ರೆ, ಮೌಳಿಗೆ ಮಾರಯ್ಯನ ವಚನ ಓದ್ರಿ, ನಮ್ಮ ಜನಗಳೆಲ್ಲ ಏನ್ ಮಾಡ್ತಾ ಅಂದ್ರೆ ಬಸವಣ್ಣ, ಅಕ್ಕಮಾದೇವಿ, ಪ್ರಭುದೇವರು. ಹೌದಿಲ್ಲ? ಮಾದಾರ ಧೂಳ ಇಲ್ಲ, ನುಲಿಯ ಚಂದಯ್ಯ ಇಲ್ಲ, ಮೌಳಿಗೆ ಮಾರಯ್ಯನವ್ರಿಲ್ಲ. ಇವ್ರ ವಚನಗಳು ಯಾಕೆ ಓದವಲ್ರಿ, ಇವ್ರ ಫೋಟೋಗಳು ಯಾಕೆ ಹಾಕವಲ್ರಾಗ್ಯಾರ? ದಯವಿಟ್ಟು ನಮ್ಮ ತಮ್ಮೆಲ್ಲರಲ್ಲಿ ಒಂದು ವಿನಂತಿ ಏನಂತಂದ್ರೆ, ಇವ್ರು ಇವ್ರ ಫೋಟೋಗಳು ಇವ್ರ ವಚನಗಳನ್ನು ಅಧ್ಯಯನ ಮಾಡಕ್ ಶುರು ಮಾಡ್ರಿ. ಅವಾಗ ಬಸವಣ್ಣ ಅಂದ್ರೆ ಏನು ಗೊತ್ತಾಕತ್ತೆ? ಅವರೇ ಹೆಚ್ಚು ತಿಳ್ಕೊಂಡು ಅವ್ರ ಪಕ್ಕದಾಗಿದ್ದವ್ರಲ್ರಿ, ಹೌದಿಲ್ಲ? ಮೌಳಿಗೆ ಮಾರೇ ಒಂದೆರಡು ಮಾತು ಬರ್ದಾರ, ಎರಡು ಸಾಲು ಬಹಳ ದೊಡ್ಡ ವಚನ ಅದು, ಅದನ್ನೆಲ್ಲ ಹೇಳೋಗಿಲ್ಲ. ಕಲ್ಯಾಣದಲ್ಲಿ ಮಾನವೀಯತೆ ಮೆರುಗಿತು, ಕುವೆಂಪು ಅವರು ಬರೆದಾರ ವಿಶ್ವ ಮಾನವ ಧರ್ಮ. ಆದ್ರೆ ಶರಣರ ಜೀವನದಲ್ಲಿ ಅನೇಕ ತತ್ವಗಳಿಂದ ಅವ್ರ ಮೇಲೆ ಪರಶಿವ ತತ್ವದಿಂದ ಬಂದವರದಾರ. ಅವರು ಪರಮ ಪಾವನ ಮೂರ್ತಿಗಳು, ಪರಿಶುದ್ಧರದಾರ. ಅವರು ಕರ್ಮದಿಂದ ಬಂದವರಲ್ಲ, ಕರ್ತರಾಗಿ ಕಾರಣ ಪುರುಷರಾಗಿ ಜಗತ್ತನ್ನು ಉದ್ಧಾರ ಮಾಡಕ್ಕೆ ಬಂದವರ ಹೊರತಾಗಿ ಅವರು ಕರ್ಮ ತೊಳ್ಕೊಳಕ್ ಬಂದವರಲ್ಲ. ಏಳ್ನೂರ ಎಪ್ಪತ್ತು ಅಮರ ಗಣಗಳು ನೆನ್ಪಿಟ್ಕೋಬೇಕಿದ್ರು. ಅದಕ್ಕಾಗಿ ಅವ್ರು ಏನ್ ಮಾಡ್ಯಾರ ಅಂದ್ರೆ, ದೊಡ್ಡ ದೊಡ್ಡ ತತ್ವ ಸಾಧನೆ ಮಾಡಿ ಅನುಷ್ಠಾನ ಮಾಡಿ ಆ ಸ್ವರೂಪ ಆಗ್ಯಾರ. ಆದರೂ ಕೂಡ ಸ್ವಲ್ಪ ಕೆಳಗಿಳಿದು ಬಂದು ಜನ ಬದುಕಲಂತ ಒಂದು ತತ್ವ ಪ್ರತಿಪಾದನೆ ಮಾಡ್ಯಾರ. ಅದಕ್ಕೆ ವಿಶ್ವ ಮಾನವ ತತ್ವ ಅದು. ಅದಕ್ಕೆ ಏನು ಹೇಳ್ಯಾರ ಅಂತ ಕೇಳಿದ್ರೆ ಕುವೆಂಪು ಅವ್ರನ್ನ ಬಹಳ ಒತ್ತು ಕೊಟ್ಟು ಹೇಳ್ಯಾರ. ಏನದು? ಸಕಲ ಏನು ಜೈ ಭಾರತ ಜನನೀಯ ತನುಜಾತೆ ಅನ್ನುವಂಥದ್ದು. ಗುಡಿ ಚರ್ಚುಗಳನ್ನು ಬಿಟ್ಟು ಹೊರಬನ್ನಿ, ಮತವೆಂಬ ಮುಸುಗಿಗೆ ಸಿಲುಕದಿರಿ, ಸೇರಿರೈ ಮನುಜ ಮತಕ್ಕೆ ಅನ್ನುವಂಥ ಅದ್ಭುತವಾದಂಥ ಒಂದು ವಿಶ್ವ ಮಾನವ ತತ್ವವನ್ನು ಕೊಟ್ಟಾರ. ಆವಾಗಲೇ ಬಸವಣ್ಣವರು ಇದಕ್ಕೆ ಚಾಲನೆ ಕೊಟ್ಟಾರ. ಏನ್ ಚಾಲನೆ ಅಂತ ಕೇಳಿದ್ರೆ ಬಹಳ ಅದ್ಭುತವಾಗಿರುವಂಥ ವಿಚಾರ ಇದು. ಕಲ್ಯಾಣದಲ್ಲಿ ಮಾನವೀಯತೆ ಮೆರೆಯಿತು, ಬಸವಣ್ಣನು ಧರ್ಮಕ್ಕೊಳಗಾದನಯ್ಯ. ಈ ಸಾಲುಗಳದಾವ, ದಯವಿಟ್ಟು ಇಂಥದ್ರ ಕಡೆ ಸ್ವಲ್ಪ ಲಕ್ಷ ಕೊಟ್ಟು ಒಳಗೆ ಒಕ್ಕೋಬೇಕಾಕತಿ. ಒಳಗೆ ಒಕ್ಕಂಡಾಗ ಗೊತ್ತಾಕತಿ. ಬಸವಣ್ಣನು ಧರ್ಮಕ್ಕೊಳಗಾದನಂದ ಅರ್ಥ ಏನಪ್ಪಾ ಅಂತ ಕೇಳಿದ್ರೆ, ಧರ್ಮಕ್ಕೊಳಗಾದ ಬಳಿಕ ಧರ್ಮ ಎಲ್ಲರನ್ನು ಸಮಾನ ದೃಷ್ಟಿಯಿಂದ ನೋಡ್ತತಿ. ಸಣ್ಣದಿರ್ಲಿ, ದೊಡ್ಡದಿರ್ಲಿ, ಕೆಟ್ಟದಿರ್ಲಿ, ಒಳ್ಳೇದಿರ್ಲಿ, ಅವು ಹೆಂಗ ನನ್ನ ಮಗ ಅಂತ ಅಪ್ಕೋತತ್ತಲ್ಲ. ಅದಕ್ಕೆ ಇವ್ರು ಎಲ್ಲಾರನ್ನ ಅಪ್ಕೊಳಕ್ ಶುರು ಮಾಡಿದಾಗ ಉಳು ಶರಣರು ಏನು ಮಾಡಿದ್ರು? ಯಪ್ಪ ಬಸವಣ್ಣ, ಎಲ್ಲಾರನ್ನೂ ಅಪ್ಕೊಳಕತ್ತಿದ್ ಮಾರ, ಇವ್ರು ಬೆನ್ನ ಹತ್ತಿದ್ರೆ ನಮಗೂ ಕೂಡ ಇಂಥದ್ದು ಬರ್ತದ ಅಂತ ತಿಳ್ಕೊಂಡು ಅಂಜಿದ್ರು ಅವ್ರು. ವಜನ್ ಇದಾನ ಬಸವಣ್ಣದವ್ರು, ಭಯಂಕರ ವೇಟ್ ಅದಾನ. ಅದಕ್ಕೆ ಸಮುದ್ರ ಅಡಗಿದ್ದಂಗೆ ಎಲ್ಲ ತುಂಬಿಕೊಂಡು ಹೋಗುವಂತ ವ್ಯಕ್ತಿ ಆಗಿರೋದ್ರಿಂದ ಅದಕ್ಕಾಗಿ ಬಸವಣ್ಣವ್ರೊಳಗ ಎಲ್ಲರ ಅದಾರ ಅನ್ನೋದನ್ನ ನೆನ್ಪಿಟ್ಕೋಬೇಕು ನಾವು. ಬಹಳ ಅದ್ಭುತವಾದಂಥ ವಿಚಾರ ಇದು. ಅದಕ್ಕೆ ಬಸವಣ್ಣ ಧರ್ಮಕ್ಕೊಳಗಾದನು, ಕಲ್ಯಾಣದಲ್ಲಿ ಮಾನವೀಯತೆ ಮೆರೆಯಿತು. ಏನು ಮದುವೆ ಆಗ್ತಲ್ಲ, ಆ ಮದುವೆಯ ಮೂಲಕವಾಗಿ ಅವರೇನು ಕಲ್ಯಾಣಮ್ಮ ಹೆಸರೇನ್ರಿ, ಅರಳಯ್ಯನ ಮಗ ಶೀಲವಂತನ ಮಗಳು, ಸಾರಿ ಕ್ಷಮ ಮಾಡ್ರಿ, ಆ ಶೀಲವಂತ ಅರಳಯ್ಯನ ಮಗ ಮತ್ತು ಮಧುವರಸರ ಮಗಳು ಲಾವಣ್ಯವತಿ. ಅವರೇನ್ ಶರಣರ ಅವ್ರೇನ್ ಶರಣರಾಗಿದ್ದಿಲ್ಲ ಅವರು, ಆದ್ರೆ ಹರಳಯ್ಯ ಶರಣರಿದ್ರು. ಆಮೇಲೆ ಶರಣರಿಂದ ಪ್ರೇರೇ ಪ್ರೇರಣೆಯನ್ನು ಹೊಂದಿದ್ರು. ಅವರು ಕೂಡ ಸಹಜವಾಗಿರುವಂತ ಮಾನವೀಯ ಸ್ವಭಾವಗಳ ಉಳ್ಳವರಾಗಿದ್ರು. ಶರಣರು ಅದಕ್ಕೆ ಚಾಲನೆ ಕೊಡ್ತಾರ, ಮದುವೆ ಆಕತಿ. ಅದಕ್ಕಾಗಿ ಮೌಳಿಗೆ ಮಾರಯ್ಯ ಬರದ ಕಲ್ಯಾಣದಲ್ಲಿ ಮಾನವೀಯತೆ ಮೆರೆಯಿತಂದ ಬಳಿಕ ಶರಣರು ಮಾನವೀಯ ತತ್ವಕ್ಕೂ ಕೂಡ ತಮ್ಮ ಅಂತಃಕರಣ ದೃಷ್ಟಿಯನ್ನು ಬೀರಿ ಅದು ಉದ್ಧಾರ ಆಗಲಂತ ಹರ್ಷರಂದ ಬಳಿಕ ಅದು ನಮಗೆ ಇವತ್ತು ಬೇಕಾಗ್ಯದ. ಅಂಥ ತತ್ವದ ಕಡೆ ನಾವು ಲಕ್ಷ್ಯ ಕೊಡ್ಬೇಕಾಗ್ಯದ. Understanding is the best character. ಬಹಳ ಚಲೋ ಗುಣ ಏನಂದ್ರೆ ಇವತ್ತಿನ ದಿನಮಾನದಲ್ಲಿ ಅಪ್ಡೇಟ್ ಆಗ್ಬೇಕಾಗೈತೆ. ನಾವು ಬರೀ ನಮ್ಮದ ನಾವು ಹೇಳ್ಕೊಂತ ನಮ್ಮದ ನಾವು ಕೇಳ್ಕೊಂತ ಹೋಗೋದಲ್ಲ. ಇವತ್ತು ಏನು ಮಾಡ್ಬೇಕಾಗೈತಿ, ನಮ್ಮ ತತ್ವಗಳನ್ನ, ನಮ್ಮ ಏನು ಒಂದು ಬೆಳವಣಿಗೆ ಹೇಗಾಗಬೇಕು, ಅದನ್ನ ಹೆಂಗೆ ಬಳಕೆ ಮಾಡ್ಬೇಕು ಅನ್ನುವಂಥದ್ದು ಕೂಡ ಬಹಳ ಪ್ರಮುಖ ಅನ್ನುವಂಥ ಮಾತನ್ನು ಹೇಳ್ತಾ, ವಿಶೇಷವಾಗಿ ಅವಸರ ಅವಸರದಲ್ಲಿ ಏನು ಕೆಲವು ಹೆಚ್ಚು ಕಡಿಮೆ ಆಗ್ತಿರ್ತಾವೆ ನೋಡ್ರಿ. ಅವಕ್ಕಂದ್ರಂತ ಅವಸರದಾಗ ಅವಕ್ಕಂದ್ರಂತ ಆಗಿಲ್ಲ ಅಂತಂತಾರೆ ಅಣ್ಣವರು. ಅವರಂತೂ ಯಾವಾಗಲೂ ಫ್ರೀ ಆಗಿರ್ತಾರೆ. ಅವ್ರ ಕಾರ್ಯಗಳು ನೆನೆಸ್ಕೊಂಡ್ಬಿಟ್ರೆ, ಅವ್ರದ್ದು ಬಂಡಲ್ ನೆನೆಸ್ಕೊಂಡ್ಬಿಟ್ರೆ ನಮ್ಮ ಕೈಲಿ ಒಂದಾನ ಹೊರಕ್ ಹಾಕತ್ತಿಲ್ಲ ಅಂತ ವಿಚಾರ ಮಾಡಕತ್ತೀನಿ ನಾ. ಪ್ರಚಾರಕ ನಾನು ಮಠಾಧಿಪತಿ ಅಲ್ಲ ಅಂತ ನಿನ್ನೇನು ಹೇಳಿನಿ ಅಣ್ಣವರು. ನಾವು ಪ್ರಚಾರಕರು, ನಾವು ಬಸವ ಬಸವ ಶರಣರ ತತ್ವದ ವಚನಗಳ ಪ್ರಚಾರಕರು. ನಾವೇನೋ ಮಠಾಧಿಪತಿಗಳು, ಪೀಠಾಧಿಪತಿಗಳು, ಹಂಗ ಹಿಂಗ ಸಂಸ್ಥೆಗಳನ್ನು ಹೊಂದಿರುವಂಥವರೆಲ್ಲ. ನಮ್ಮಂಥವ್ರು ಸುಮಾರು ಒಂದು ಮೂವತ್ತೈದು ಮೂವತ್ತು ಮೂವತ್ತೈದು ಜನ ಪ್ರಚಾರಕರದಾರೆ ಈ ಸಮಾಜದಲ್ಲಿ, ಈ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಅನ್ನುವಂಥ ಮಾತನ್ನು ಹೇಳ್ತಾ ಈ ಸಂದರ್ಭದಲ್ಲಿ ಆ ಇಂಥ ಒಂದು ದೊಡ್ಡ ಹಾಲ್ನಲ್ಲಿ, ಇಷ್ಟು ಒಳ್ಳೆ ಪ್ರಾಂಗಣದಲ್ಲಿ ಇವತ್ತು ಬಸವ ಸಮಿತಿಯವರು ಇಡೀ ಸಂಪೂರ್ಣವಾಗಿ ಭಾರವನ್ನು ಹೊತ್ತು ಅಚ್ಚುಕಟ್ಟಾಗಿ ಮುಂಜಾನೆ ಕಾರ್ಯಕ್ರಮ ಇರ್ಬೋದು, ಪಾದಯಾತ್ರೆ ಇರ್ಬೋದು, ಬಹಳ ಸುಂದರವಾಗಿ ಮಾಡಿದ್ದಾರೆ. ಮತ್ತು ಎಲ್ಲ ಸಂಘಟನೆಗಳ ಬಸವ ಸಂಘಟನೆಯನ್ನ ತಮ್ಮ ಆಶ್ರಯ ಕರ್ಕೊಂಡು ತಮ್ಮ ಜೊತೆಗೆ ಸೇರಿಸ್ಕೊಂಡು ಬಹಳ ಕಾಮ್ ಆಗಿ, ಬಹಳ ಕೂಲ್ ಆಗಿ, ಮತಿ ಬೇಕಲ್ಲ, ಮತಿ ಬೇಕಲ್ಲ, ಮತಿ ಇದ್ರೇ ಗತಿ, ಇಲ್ಲ ಅಂದ್ರೆ ನಿರ್ಗತಿ ಆಗ್ಬೇಕಾಗ್ತದೆ ಜೀವನದಲ್ಲಿ ಅಂತ ಅದ್ಭುತವಾದಂಥ ಕೆಲಸವನ್ನ ಮಾಡಿದ್ದಾರೆ. ಅಂತ ಅದ್ಭುತವಾದಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಿದ್ರಿ, ನಾವು ನೀವೆಲ್ಲ ಭಾಗವಹಿಸಿದ್ರಿ ಅನ್ನುವಂಥ ಮಾತನ್ನು ಹೇಳ್ತಾ, ಸಮಯದ ಅಭಾವ ಇರೋದ್ರಿಂದ ಈ ಸಮಯ ಮುಗಿದು ಹೋಗ್ಯದ ಹಂಗ ನೋಡಿದ್ರೆ ಈ ಸಂದರ್ಭದಲ್ಲಿ ನಾವು ನೀವು ಪ್ರವಚನದಲ್ಲಿಯೂ ಭಾಗವಹಿಸಿದ್ವಿ. ಅದರ ನಂತರ ಈ ಸಮಾರಂಭದಲ್ಲಿ ಇಂಥ ಮಾತಾಡುವಂಥ ಅವಕಾಶ ಸಿಕ್ತು. ಒಂದು ತಾಯಿಯವ್ರ ಬಗ್ಗೆ, ಜಯಶ್ರೀ ಬಗ್ಗೆ, ಅವ್ರ ಬಗ್ಗೆ ನಾನು ಹೇಳೋದೇನಂತಂದ್ರೆ, ನಿಜವಾಗ್ಲೂ ನಮ್ಮಂಥವ್ರಿಗೆಲ್ಲ ಆದರ್ಶ, ನನ್ಗ ನಮ್ಮಂಥವ್ರಿಗೆ ಆದರ್ಶ ಅನ್ಕೋತೀನಿ. ನಮಗೇನಿಲ್ಲ, ಅಯ್ಯೋ ನಾವು ಎನರ್ಜಿ ಇಲ್ಲ, ಹಾಂಗಿಲ್ಲ, ಹಿಂಗೆ ಇದ್ದು ಇದ್ದು ಕೂಡ ಇದ್ದು ಕೂಡ ಇಲ್ಲದಂಗೆ ನಾಟಕ ಮಾಡ್ತೀವಲ್ಲ, ಸೋಮಾರಿಗಳಾಗ್ತೀವಲ್ಲ. ಆದ್ರೆ ಒಬ್ಬ ವ್ಯಕ್ತಿ ಓ ಇವರು ಕೂಡ ಹಿಂಗೆ ಮಾಡಾಕತ್ತಾರ ಅಂದ ಬಳಿಕ ನಾವ್ ಯಾಕೆ ಮಾಡಬಾರ್ದು ಅನ್ನುವಂಥ ಆತ್ಮವಿಶ್ವಾಸದ ಕೆಚ್ಚು ಛಲ ಬೇಕು ಶರಣಗೆ. ಹಿಂಗೆ ಛಲ ಇರಿವಿ ಹಂಗಿರ್ಬೇಕಂತ ಬರ್ದಾರ. ಇರಿವಿಯ ನೆರ ತೆರದಿ ಛಲವಿಲ್ಲದವರ ಮೆಚ್ಚ ರಾಮನಾಥ ಅನ್ನುವಂಗ ಒಂದು ಇರಿವಿ ಮುಟ್ಟಿದ್ರೆ ಕಡಿತೈತಿ. ಹಂಗ ನೀವು ಕೂಡ ಛಲಗಾರರಾದಾಗ ಮಾತ್ರ ಏನಾದ್ರೂ ಸಾಧಿಸಕ ಸಿದ್ಧಿ ಮಾಡ್ಕೊಳಕ್ ಸಾಧ್ಯ ಇದೆ ಅನ್ನುವಂಥ ಮಾತನ್ನ ಹೇಳ್ತಾ ಅವರೇ ಇದಕ್ಕೆ ಪ್ರತಿನಿಧಿಯಾಗಿ ಇವತ್ತು ಸಾಕ್ಷಿಯಾಗಿ ವೇದಿಕೆ ಮೇಲೆ ಕೂತ್ಕೊಂಡಿದ್ದಾರೆ ಅನ್ನೋ ಮಾತನ್ನ ಹೇಳ್ತಾ, ಇವರು ನಮ್ಮ ಶರಣರನ್ನು ನೋಡಿ ಕಲಿಬೇಕಾಗೈತೆ, ನಾವು ಸ್ವಾಮಿಗಳು ಕಲಿಬೇಕಾಗೈತಿ, ಇನ್ನೂ ಸಂಘಟಕರು ಕಲಿಬೇಕಾಗೈತಿ. ಅಪ್ಪ ಅಲ್ಲಿ ಅಂತದ್ದು ಮಠ ಕಟ್ಟ್ಯಾರ, ಮಂಟಪ ಕಟ್ಟ್ಯಾರ, ಇವ್ರು ಹೆಂಗೆ ಸಾಧನೆ ಮಾಡ್ಲಕತ್ತಾರಪ್ಪ ಅಂತ ನಮಗ ಬಸವ ಮಂಟಪ ಕಟ್ಟ್ಯಾರಪ್ಪ, ನಾವು ಏನು ಮಾಡ್ಬೇಕನ್ನುವಂಥ ಭಾವ ನಮಗ್ ಬರಬೇಕಾಗ್ಯದ. ನಾವು ಅವ್ರು ನೋಡಿ ಕಲಿಬೇಕಾಗೈತಿ. ಆ ಸಾಲಿ ಗೀಲಿಗೆ ನಾನು ಕಾರ್ಯಕ್ರಮಕ್ಕೆ ಹೋದಾಗ ಒಂದು ಹಾಡು ಹಾಡಿಸ್ತಾರೆ, ಕಲಿಸು ಗುರುವೇ ಕಲಿಸು, ಕತ್ತಲೆ ಒಳಗೆ ಬೆಳಕಾಗಿರುವುದನ್ನು ಕಲಿಸು. ನೋಡ್ರಿ, ಕತ್ತಲೆ ಒಳಗಿದ್ರೂ ಕೂಡ, ಸಮಸ್ಯೆ ಒಳಗಿದ್ರೂ ಕೂಡ ಸಮಾಧಾನವಾಗಿರುವುದು, ಕತ್ತಲೆ ಒಳಗಿದ್ರೂ ಬೆಳಕಾಗಿರುವುದನ್ನ ಕಲಿಬೇಕಲ್ಲ, ಅದು ನಿಜವಾದ ಕಲಿಕೆ. ಸಂತೆ ಒಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆಯಂತೆ. ಆ ಅದು ಇಷ್ಟು ಹೇಳ್ತಾರೆ. ಅಲ್ಲಿ ಇದೆ ಅಂದ ಬಳಿಕ ಅದನ್ನು ತಡ್ಕೊಂಡು ತಾಳ್ಮೆ ಮಾಡ್ಕೊಂಡು ಇರ್ಬೇಕು, ಸಾಧನೆ ಮಾಡಬೇಕು. ಹಿಂಗ ಪ್ರೋತ್ಸಾಹವಾಗಿರುವಂತ ಒಂದು ಜೀವನ. ಇಂಥ ಇಬ್ಬರನ್ನ ಸನ್ಮಾನಿಸಿ ಅವ್ರು ನಮ್ಮ ಮುಂದೆ ನಿಲ್ಲಿಸಿ, ನಮ್ಮ ಮುಂದೆ ಕುಂಡ್ರಿಸಿ ಸನ್ಮಾನ ಮಾಡಿಸಿ ನಾವು ಇಂಥದ್ದು ಮಾಡ್ಬೇಕಂತ ತೋರಿಸ್ಕೊಟ್ರಲ್ಲ ನಮ್ಮ ಅಣ್ಣವರು ಬಸ್ ಬಸವರಾಜ್ ಬೆಳ್ಳುಳ್ಳಿ ಅವರು, ಬಸವ ಸಮಿತಿಯವರು, ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಶರಣಾರ್ಥಿಗಳನ್ನು ಸಮರ್ಪಿಸ್ತಾ, ಅಣ್ಣವರು ಬಹಳ ದೂರಲಿಂದ ಬಂದ, ಅವರು ಪಾಪ ಬಹಳ ಒತ್ತಡದಲ್ಲಿ ಇರ್ತಾರೆ. ಅವ್ರು ದೊಡ್ಡವರು ಯಾವಾಗಲೂ ನೋಡ್ರಿ, ಪ್ರಧಾನಮಂತ್ರಿ ಭೇಟಿ ಆಗ್ಬೇಕು, ಮುಖ್ಯಮಂತ್ರಿ ಭೇಟಿ ಆಗ್ಬೇಕು, ಅವರಿಗೆಲ್ಲ ಬಹಳಷ್ಟು ಟೈಮ್ ತಗೋಬೇಕು, ಕಾಯಬೇಕು. ಕೆಲಸಗಳು ಸುಮ್ಮನೆ ಹಂಗ ಆಗಂಗಿಲ್ಲ. ಅವ್ರೇನು ಮಾತಾಡಿದ್ರು ಯಾವತ್ತು ಬಹಳ ಖುಷಿ ಖುಷಿಯಾಗಿ ಮಾತಾಡಿದ್ರು, ಅದರಿಂದ ಬಹಳ ಎಫರ್ಟ್ ಅದ, ಬಹಳ ಕಷ್ಟ ಅದ. ನಾವು ಕೇಳ್ತೀವಿ, ಹೋಗ್ತೀವಿ, ಆದ್ರೆ ಅವ್ರು ಮಾಡ್ತಾರಲ್ಲ, ಅದು ಮಾಡಿ ತೋರಿಸಿದ್ರಲ್ಲ ಬಸವಾದಿ ಶರಣರ ತತ್ವಗಳನ್ನ ಎಲ್ಲ ಕೆಲವು ಭಾಷೆಗಳಲ್ಲಿ, ಒಂದಿಷ್ಟು ಭಾಷೆಗಳಲ್ಲಿ ಪ್ರಚಾರ ಮಾಡಿ ಅವ್ರು ಅದಾರಪ್ಪ ಇವಂಗ ಅದಾವಂತ ತೋರಿಸಿಕೊಟ್ರಲ್ಲ, ಅದೇ ನಮಗೆ ನಿಜವಾದಂಥ ಶ್ರೇಯಸ್ಸು. ಅದೇ ನಾವು ಅವ್ರಿಗೆ ಧನ್ಯವಾದಗಳನ್ನ, ಕೃತಜ್ಞತೆಯನ್ನು ಸಲ್ಲಿಸ್ತೀವಿ. ನಮಗೂ ಅಂತ ಬುದ್ಧಿ ಬರಲಿ, ನಾವು ಅದಕ್ಕೆ ಸೇವೆ ಮಾಡುವಂತ ಒಂದು ಸದ್ಭಾವ ಬರಲಿ. ಇಲ್ಲೆಲ್ಲ ಸಂಘಟಕರು ಏನು ಕುಂತಾರ, ಬಸವ ಸಂಘಟನೆಗಳೆಲ್ಲರಿಗೂ ಕೂಡ ಒಂದು ಆದರ್ಶ ಆಗಲಿ, ಬಸವ ಸಮಿತಿ ಒಂದು ಗುರು ಆಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಗವಿಸಿದ್ದೇಶ್ವರ ಮಠದ ಪರಮ ಪೂಜ್ಯ ಮಹಾಸ್ವಾಮಿಗಳವರ ಕೀರ್ತಿ ಅಂತೂ ಬಹುಶಃ ಬರೀ ನಮ್ಮ ದೇಶದಲ್ಲೆಲ್ಲ ವಿದೇಶದವರೆಗೂ ಕೂಡ ಕೊಪ್ಪಳ ಕೀರ್ತಿಯನ್ನ ಈ ಮಠ ಹಬ್ಬಿಸಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಆ ಪರಮ ಪೂಜ್ಯರು ಬಹಳ ಸಾತ್ವಿಕರದಾರ, ಅಂತಃಕರಣಿಗಳದಾರ. ಅನೇಕ ರೀತಿಯಾದಂಥ ಕಾಲೇಜುಗಳಿರ್ಬೋದು, ಧಾರ್ಮಿಕ ಕಾರ್ಯಕ್ರಮ ಇರ್ಬೋದು, ತೇರಿರ್ಬೋದು, ರಥ ಇರ್ಬೋದು, ಒಂದು ಪರಂಪರೆ ಹಿಡ್ಕೊಂಡು ಹೋಗ್ತಾ ಇರೋದ್ರಿಂದ ಅಂತ ಪರಮ ಪೂಜ್ಯರ ಆಶೀರ್ವಾದ, ಅವರ ಪ್ರೇಮ ಅಂತಃಕರಣ ನಮಗೆಲ್ಲ ಇರಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಮಗೆಲ್ಲ ಒಳ್ಳೇದಾಗ್ಲಂತ ಆಶಿಸಿ ಮಾತುಗಳನ್ನು ಮುಗಿಸ್ತಾ ಇದ್ರಿ. ಶರಣು ಶರಣಾರ್ಥಿಗಳು.
ಪೂಜ್ಯರಿಗೆ ಶರಣು ಶರಣಾರ್ಥಿಗಳು. ಇನ್ನು ಹತ್ತು ನಿಮಿಷಗಳಲ್ಲಿ ಕಾರ್ಯಕ್ರಮ ಮುಗಿಯುತ್ತೆ. ದಯವಿಟ್ಟು ಇಲ್ಲೊಂದು ಮನವಿ ಪತ್ರ ಇದೆ, ದಯವಿಟ್ಟು ಎಲ್ಲರೂ ಸ್ವಲ್ಪ ಗಮನವಿಟ್ಟು ಕೇಳಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೀನಿ. ತೀರಾ ಇತ್ತೀಚೆಗೆ ಕೊಪ್ಪಳದಲ್ಲಿ ಒಂದು ಬಹುದೊಡ್ಡ ಹೋರಾಟ ಆಯಿತು. ಕೊಪ್ಪಳ ಜಿಲ್ಲಾ ಬಚಾವ್ ಆಂದೋಲನಾ ಸಮಿತಿಯ ವತಿಯಿಂದ ಇಲ್ಲೊಂದು ಕರಪತ್ರ ಇದೆ. ಕೊಪ್ಪಳ ಪರಿಸರ ರಕ್ಷಣೆಗೆ ಮುಂದಾಗೋಣ, ಬಲ್ಡೋಟ ಕಾರ್ಖಾನೆ ತೊಲಗಿಸಿ ತೊಟ್ಟಿಲು ತೂಗೋಣ ಅನ್ನೋ ಒಂದು ಕರಪತ್ರ. ಕೊಪ್ಪಳ ನಗರಕ್ಕೆ ಹೊಂದಿಕೊಂಡು ಬೆಳವಿನಾಳ, ಬಸಾಪುರ, ಆಲವರ್ತಿ ಹೀಗೆ ಮೂರು ಗ್ರಾಮಗಳ ಒಂದು ಸಾವಿರಕ್ಕೂ ಹೆಚ್ಚು ಎಕರೆ ರೈತರ ಭೂಮಿಯನ್ನು K I D A B ಮೂಲಕ ವಶಪಡಿಸಿಕೊಂಡ ಬಲ್ಡೋಟ ಕಂಪನಿಯ ತಯಾರಿಕೆಯನ್ನು ಕೊಪ್ಪಳದ ಪೂರ್ವ ಭಾಗದ ಎಲ್ಲ ವಾರ್ಡುಗಳು ಒಂದು ಕೇವಲ ಚಿಮಣಿಯಂತೆ ಉಗುಳುವ ಕಪ್ಪು ಧೂಳಿನಿಂದ ಬಾಧಿತ ಆಗಿದ್ದು, ಜನರು ಇಲ್ಲಿ ಗೊತ್ತಿಲ್ಲದಂತೆ ಉಸಿರಾಡ್ತಾ ಇರೋದು ಬಹಳ ವಿಷಾದದ ಸಂಗತಿ. ನಗರದ ಈ ಜನರು ಬಾಧೆಯಿಂದ ಪರಿತಪಿಸ್ತಾ ಇರುವಾಗಲೇ ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು Bengaluru ಇನಲ್ಲಿ ನಡೆದ ಜಾಗತಿಕ ಹೂಡಿಕೆದಾರರ ಸಮಾವೇಶದಲ್ಲಿ ಮತ್ತೆ ಅನುಮತಿಯನ್ನ ಈ ಕಂಪನಿ ಪಡೆದುಕೊಂಡ ಪಡೆದುಕೊಂಡಿದೆ. ಹೀಗಾಗಿ ಮತ್ತೊಮ್ಮೆ ಈ ಬಲ್ಡೋಟ ಕಂಪನಿಯ ವಿರುದ್ಧ ಕೊಪ್ಪಳ ಪರಿಸರ ರಕ್ಷಣೆಯನ್ನು ಮಾಡೋಣ ಎನ್ನುವ ಒಂದು ಉದ್ದೇಶದೊಂದಿಗೆ ಇದೇ ನಾಲ್ಕನೆಯ ತಾರೀಕು, ಮೇ ನಾಲ್ಕನೆಯ ತಾರೀಕು ಸಮಯ ಮುಂಜಾನೆ ಒಂಬತ್ತು ಮೂವತ್ತಕ್ಕೆ ಮಹಾಂತಯ್ಯನ ಮಠ ಕಲ್ಯಾಣ ಮಂಟಪದಲ್ಲಿ ಒಂದು ಸಭೆಯನ್ನ ಕರೆಯಲಾಗಿದೆ. ದಯವಿಟ್ಟು ಕೊಪ್ಪಳದ ಎಲ್ಲ ಸಮಸ್ತ ನಾಗರಿಕರು ಮೇ ನಾಲ್ಕನೆಯ ತಾರೀಕು ಮುಂಜಾನೆ ಒಂಬತ್ತು ಗಂಟೆಗೆ ಒಂಬತ್ತು ಮೂವತ್ತಕ್ಕೆ ಮಹಾಂತಯ್ಯನ ಮಠ ಕಲ್ಯಾಣ ಮಂಟಪದಲ್ಲಿ ಭಾಗಿಯಾಗಿ ಕೊಪ್ಪಳದ ಪರಿಸರವನ್ನ ಯಾವ ರೀತಿ ಉಳಿಸಬೇಕು ಎನ್ನುವ ಒಂದು ನಿರ್ಧಾರವನ್ನ ಸಭೆಯಲ್ಲಿ ಮಾಡಿಕೊಂಡು ಮುಂದಿನ ರೂಪುರೇಷೆಯನ್ನ ನಾವೆಲ್ಲ ಕೈಗೊಳ್ಳೋಣ ಎನ್ನುವ ಒಂದು ಕರಪತ್ರ ಕೊಪ್ಪಳ ಜಿಲ್ಲಾ ಬಚಾವ್ ಆಂದೋಲನ ಸಮಿತಿಯಿಂದ ಇಲ್ಲಿ ಬಂದಿದೆ. ಇದನ್ನು ತಮ್ಮೆಲ್ಲರ ಗಮನಕ್ಕೆ ತರ್ತಾ ಇದ್ದೇನೆ. ಮತ್ತು ಈಗ ಕೊನೆಯಲ್ಲಿ ಈ ಸಮಾರಂಭದ ವಂದನಾರ್ಪಣೆಯನ್ನ ಇಲ್ಲಿ ಬಸವ ಜಯಂತ್ಯೋತ್ಸವ ಸಮಿತಿಗೆ, ಬಸವ ಜಯಂತ್ಯೋತ್ಸವ ಯಶಸ್ಸಿನಲ್ಲಿ ಪಾಲ್ಗೊಂಡ ಎಲ್ಲ ಬಸವ ಅಭಿಮಾನಿಗಳ ನೆರವಿನ ಉದಾರತೆಗೆ, ಸಂಪನ್ಮೂಲಗಳ ಒದಗಿಸುವಿಕೆಗೆ, ನಿರಂತರ ಓಡಾಟ ಕೆಲಸಗಳ ಆ ಶ್ರಮಕ್ಕೆ ಒಂದು ತುಂಬು ಹೃದಯದ ಶರಣಾರ್ಥಿಗಳನ್ನು ಸಲ್ಲಿಸಿ ಇಲ್ಲಿಯ ಈ ದಿನದ ಕಾರ್ಯಕ್ರಮಕ್ಕೆ ವಿರಾಮವನ್ನು ನೀಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ದಾಸೋಹ ಭವನದಲ್ಲಿ ಪ್ರಸಾದವನ್ನು ಸ್ವೀಕರಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಈ ದಿನದ ಕಾರ್ಯಕ್ರಮವನ್ನು ಅಕ್ಷರ ಟಿವಿಯವರು ನೇರ ಪ್ರಸಾರವನ್ನು ಯೂಟ್ಯೂಬ್ channel ನಲ್ಲಿ ನೀಡ್ತಾ ಇದ್ದಾರೆ. ಅವರಿಗೂ ಸಹಿತ ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಬಹಳ ಚಂದದ ಆಮಂತ್ರಣವನ್ನು ಮುದ್ರಿಸಿದ ಮುದ್ರಕರಿಗೆ, ವಿಡಿಯೋ ಕ್ಲಿಪ್ ತಯಾರಿಸಿದವರಿಗೆ, ಮೆರವಣಿಗೆಯಲ್ಲಿ ಭಾಗವಹಿಸಿ ಮೆರವಣಿಗೆಗೆ ಕಳೆ ತಂದುಕೊಟ್ಟ ಸಮಸ್ತರಿಗೆ, ಬಸವೇಶ್ವರ ವೃತ್ತದಲ್ಲಿ ಶಟಸ್ಥಲ ಧ್ವಜಾರೋಹಣದ ವ್ಯವಸ್ಥೆ ಮಾಡಿದವರಿಗೆ, ಬಸವ ಜಯಂತ್ಯುತ್ಸವದ ಪ್ರಚಾರ ಸಮಿತಿಯವರಿಗೆ, ನೀರು ಮಜ್ಜಿಗೆ ಉಪಹಾರ ನೀಡಿದ ಮಹನೀಯರಿಗೆ, ಡೆಕೋರೇಷನ್ ಶಾಮಿಯಾನ ಈ ಎಲ್ಲ ವ್ಯವಸ್ಥೆ ಮಾಡಿದ ಕಾಯಕ ಜೀವಿಗಳಿಗೆ, ನಮ್ಮ ಅತಿಥಿಗಳ ಗೌರವಾತಿಥ್ಯ ನಿರ್ವಹಿಸಿದವರಿಗೆ, ನಮ್ಮ ಕರೆಯನ್ನು ಸ್ವೀಕರಿಸಿ ಆಗಮಿಸಿದ ಎಲ್ಲ ಗೌರವಾನ್ವಿತ ಅತಿಥಿಗಳಿಗೆ, ಜನಪ್ರತಿನಿಧಿಗಳಿಗೆ, ಜಿಲ್ಲಾಡಳಿತದವರಿಗೆ ಮತ್ತು ಬಸವ ಜಯಂತ್ಯೋತ್ಸವಕ್ಕೆ ಸಾಕ್ಷಿಯಾದ ಎಲ್ಲ ಶರಣು ಶರಣಾರ್ಥಿಗಳಿಗೆ, ಎಲ್ಲ ಶರಣರಿಗೆ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ ಇದೀಗ ಎಲ್ಲರೂ ದಾಸೋಹದಲ್ಲಿ ದಾಸೋಹ ಭವನಕ್ಕೆ ಪ್ರಸಾದ ಸ್ವೀಕರಿಸಲು ತೆರಳಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.